ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹನ್ನೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಮತ್ತೇನು ಅಂತೀರಾ? ಸತ್ಯ ಮತ್ತು ಸಾವು ಈ ಎರಡು ಪದಗಳು ಕೇವಲ ಎರಡೇ ಎರಡು ಅಕ್ಷರಗಳಿಂದ ರಚಿತವಾಗಿದೆ ಅಂತಹ ಪದಗಳಿವು. ಆದರೆ ಈ ಎರಡು ಪದಗಳಿಗೆ ಅದೆಷ್ಟು ಅಂದರೆ ಬಹಳಷ್ಟು ಅರ್ಥ ಇದೆ ಅಂದರೆ ನೀವು ನಂಬಲೇಬೇಕು. ಅದನ್ನು ನಾನು ಈಗ ಸಾಬೀತುಪಡಿಸ್ತೇನೆ. ಏಕೆಂದರೆ ಸತ್ಯ ಮತ್ತು ಸಾವು ಹೆಚ್ಚು ಕಡಿಮೆ ಒಂದೇ. ಹೇಗೆ ಅಂತೀರಾ? ಸತ್ಯ ಹೇಳಿದವರಿಗೆ ಉಳಿಗಾಲ ಇರುವುದು ಕಡಿಮೆ, ಅಂದರೆ ಅವರು ಉಳ್ಕೊಳೋದು ಕಡಿಮೆ. ಹಾಗೂ ಕೆಲವೊಮ್ಮೆ ಸತ್ಯ ಹೇಳಿದವರಿಗೆ ಸಾವು ಬರುವುದು ಖಚಿತವಾಗಿರುತ್ತೆ, ಅಥವಾ ಅವರಿಗೆ ಕನಿಷ್ಠ ಪಕ್ಷ ಕಷ್ಟಗಳಂತೂ ಬಂದೇ ಬರುತ್ತೆ, ಅದರಲ್ಲಿ ಅನುಮಾನನೇ ಇಲ್ಲ. ಅದು ಹೇಗೆ ಸಾಧ್ಯ ಅಂತೀರಾ? ಇಲ್ಲಿದೆ ನೋಡಿ, ನಿಮಗೆ ಉದಾಹರಣೆ ಸಮೇತ ನಿಮಗೆ ವಿಷಯನ ತಿಳಿಸ್ತೇನೆ. ಅದೇನಪ್ಪ ಅಂದರೆ, ಒಮ್ಮೆ ಯೋಚಿಸಿ ನೋಡಿ, ಇಲ್ಲವೇ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವ ಯಾರಾದರೂ ವ್ಯಕ್ತಿ ಯಾವಾಗಲೂ ಸತ್ಯವನ್ನೇ ಹೇಳುವವರನ್ನು ಗಮನಿಸಿ, ಇಲ್ಲವೇ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸತ್ಯವನ್ನೇ ಹೇಳುವವರು ಒಂದೊಮ್ಮೆ ನೀವೇನಾದರೂ ಯಾವಾಗಲೂ ಕಷ್ಟವನ್ನ ಅಥವಾ ಸತ್ಯವನ್ನ ಹೇಳ್ತಾ ಇದ್ರೆ ಒಮ್ಮೆ ಗಮನಿಸಿ, ನಿಮಗಾಗಲಿ ಯಾರು ಸತ್ಯ ಹೇಳ್ತಾರೆ ಅವರಿಗೆ ಹೆಚ್ಚು ಜನರು ಸ್ನೇಹಿತರು ಇರಲು ಸಾಧ್ಯನೇ ಇಲ್ಲ. ಇದನ್ನು ನಾನು ಕಡಖಂಡಿತವಾಗಿ ನೂರಕ್ಕೆ ನೂರಷ್ಟು ಹೇಳಬಹುದು. ಕಾರಣ, ಸಮಾಜದಲ್ಲಿ ಇರುವ ಬಹಳಷ್ಟು ಜನರಿಗೆ ಸತ್ಯದ ಅರಿವು ಅಥವಾ ಅವಶ್ಯಕತೆ ಇಲ್ಲ ಹಾಗೂ ಬೇಕಾಗಿಲ್ಲ. ಅವರಿಗೆ ಕ್ಷಣಕಾಲದ ಸಂತೋಷ ಅಥವಾ ಮಜ ಕೊಡುವ ಸುಳ್ಳು ಹೇಳುವವರೇ ಬೇಕು. ಯಾಕೆಂದರೆ ಸತ್ಯ ಹೇಳುವವರ ಜೊತೆ ಹೇಗೆ ಹೆಚ್ಚು ಜನ ಬಂಧು ಬಳಗ ಮತ್ತು ಸ್ನೇಹಿತರು ಇರುವುದಿಲ್ಲವೋ ಹಾಗೆಯೇ ಸತ್ತ ಹೆಣದ ಜೊತೆ ಸಹ ಬಹಳಷ್ಟು ಜನರು ಸಮಯ ಕಳೆಯಲು ಇಚ್ಛಿಸುವುದಿಲ್ಲ. ಕಾರಣ, ಆ ವ್ಯಕ್ತಿ ಜೀವಂತ ಇದ್ದಾಗ ಅವನಿಗೆ ಅವನಿಂದ ಏನೆಲ್ಲ ಸಹಾಯ ಪಡೆದಿರುವ ಕೆಲವು ಬಂಧು ಮಿತ್ರರಾಗಿರಬಹುದು, ಇಲ್ಲವೇ ಒಡ ಹುಟ್ಟಿದವರಾಗಿರಬಹುದು, ಇಲ್ಲವೇ ಸ್ವಂತ ಮಕ್ಕಳೇ ಆಗಿರಬಹುದು. ಸತ್ತ ನಂತರ ಆ ವ್ಯಕ್ತಿಯ ಜೊತೆ ಹೆಚ್ಚು ಹೊತ್ತು ಕಳೆಯಲು ಇಷ್ಟಪಡುವುದಿಲ್ಲ. ಇಂತಹ ಕಲಿಯುಗದಲ್ಲಿ ಈ ಎಲ್ಲ ಅನುಭವಗಳು ಸಾಮಾನ್ಯವಾಗಿ ನೂರಕ್ಕೆ ತೊಂಬತ್ತೈದರಷ್ಟು ಜನರಿಗೆ ಅನುಭವ ಆಗಿರುತ್ತದೆ.
ಹಾಗೆ ಆಗಿದ್ದರೂ ಸಹ ಬಹಳಷ್ಟು ಜನ ಇನ್ನೂ ಹಣ, ಆಸ್ತಿ, ಅಧಿಕಾರ ಎಂದು ಯಾವಾಗಲೂ ಕೆಲವರು ಸಾಯ್ತಾ ಇರ್ತಾರೆ. ಇಂಥವರು ಉಳಿದಷ್ಟು ಕಾಲ ತಮ್ಮ ಆಯಸ್ಸು ಇರುವವರಿಗಾದರೂ ಒಳ್ಳೆಯ ಜೀವನ ಹಾಗೂ ಸತ್ಯವ ಸತ್ಯದ ರುಚಿಯನ್ನು ಸವಿಯಲಿ ಎನ್ನುವುದು ನನ್ನ ಆಶಯ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ಯಾರು ನಿಷ್ಠುರಾದರೂ ಪರವಾಗಿಲ್ಲ, ನಮ್ಮಿಂದ ದೂರ ಹೋದರೂ ಪರವಾಗಿಲ್ಲ, ಸದ್ಯದ ಮಟ್ಟಿಗೆ ಅವರು ನಮ್ಮನ್ನು ಮೆಚ್ಚಿಕೊಳ್ಳದೇ ಇದ್ರೂ ಪರವಾಗಿಲ್ಲ, ನಮ್ಮನ್ನು ಕೆಟ್ಟವರಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಕೆಲವೊಂದು ಸಮಯದಲ್ಲಿ ಸತ್ಯವನ್ನು ಹೇಳಲು ಪ್ರಯತ್ನಿಸಿ. ಅದರ ನಿಜವಾದ ಅವಶ್ಯಕತೆ ಇದ್ದಾಗ ನೀವು ಕೆಟ್ಟವರಾದರೂ ಪರವಾಗಿಲ್ಲ, ಸತ್ಯವನ್ನು ಹೇಳಿ ನೋಡಿ. ಬಹಳಷ್ಟು ದಿನಗಳು ನಿಮಗೆ ಅವರು ಮಾತಾಡಿಸದೇ ಇದ್ರೂ ಪರವಾಗಿಲ್ಲ, ಒಮ್ಮೆ ಅವರಿಗೆ ನೀವು ಹೇಳಿದ್ದು ನಿಜ ಸತ್ಯ ಅಂತ ಗೊತ್ತಾದರೆ ನೀವು ಸಾಯೋವರೆಗೂ ಯಾವ ವಿಷಯವನ್ನು ಹೇಳಿದರೂ ಸಹ ನಿಮ್ಮ ಮಾತಿನ ಮೇಲೆ ಅವರ ನಂಬಿಕೆಯನ್ನು ಇಡುತ್ತಾರೆ. ಮೊದಲು ನಂಬಿಕೆಯನ್ನು ಇಡೋದಿಲ್ಲ, ಒಂದ್ಸರಿ ನಂಬಿಕೆ ಬಂದು ನೀವು ನಿಜವಾಗಿಯೂ ನೀವು ಹೇಳಿದ್ದು ಸತ್ಯ, ಯಾವಾಗಲೂ ಸುಳ್ಳು ಹೇಳಲ್ಲ ಅಂತ ಅವರಿಗೆ ಅರಿವಾದರೆ ನಿಮ್ಮ ಅವರ ಬಾಂಧವ್ಯ ಎಷ್ಟು ಗಟ್ಟಿಯಾಗುತ್ತೆ ಅಂದರೆ ನೀವು ನಿಜವಾಗಿಯೂ ನಂಬಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಬೇಕಾದ್ರೆ ಒಮ್ಮೆ ಪ್ರಯತ್ನ ಮಾಡಿ. ಏನಂತೀರ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಸತ್ಯ ಮತ್ತು ಸಾವಿಗೆ ಹೇಗಿರುತ್ತೆ ಅನ್ನೋದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಯಾಕಂದರೆ ಈ ರೀತಿ ನಿಮಗೆ ಅನುಭವ ಆಗಿರಬಹುದು, ಕೆಲವರಿಗಂತೂ ಖಂಡಿತ ಹಾಗೆ ಆಗಿರ್ತದೆ. ಏನಂತೀರ? ಮತ್ತೆ ನಾಳೆಯ ಸಂಚಿಕೆಯಲ್ಲಿ ಮತ್ತೆ ಒಂದು ಹೊಸ ಶುಭೋದಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.